ಬೆಳಿಗ್ಗೆ ಸರಿಸುಮಾರು ಒಂದು 3:10, 3:15 ನಾವು ಕೆಲಸಕ್ಕೆ ಹೋಗೋ, ಮಾರ್ಕೆಟ್ ಹೋಗುವ ಟೈಮಲ್ಲಿ ಒಂದು ಆಗುಂತಕರು ಮೂರು ಮಂದಿ ಎರಡು ಬೈಕಲ್ಲಿ ಬಂದರು. ಬೈಕಲ್ಲಿ ಬರುವಾಗ ನಾನು ಈ ಕಡೆಯಿಂದ ಬರ್ತಾ ಇದ್ದೆ, ಅವನು ಸ್ವಲ್ಪ ಮುಂದ್ಗಡೆ ಇದ್ದ. ಬೈಕಲ್ಲಿ ಬಂದು ಅವರು ತಲ್ವಾರನ್ನು ಬೀಸಿದನು. ಆದ್ದರಿಂದ ಅವನು ಗಾಯಗೊಂಡು ರಕ್ತ ಮಡುವಲ್ಲಿ ನಾನು ಕೂಡ ಹೆದರಿದ್ದೆ. ಯಾಕಂದರೆ ಆ ಸಮಯಕ್ಕೆ ನಾನು ಕೂಡ ಆತನ ಹತ್ತಿರ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ್ದರಿಂದ ಅವನು ಆ ಕಡೆಯಿಂದ ಓಡಿಕೊಂಡು ಬಂದು ಈ ಮನೆಯ ಬಾಗಿಲಿಗೆ ಓಡಿಕೊಂಡು ಬಂದ. ಅವರು ಬೈಕಿನಲ್ಲಿ ಆ ಕಡೆ ಹೋದರು. ಇಂಥ ಪರಿಸ್ಥಿತಿ ಕಣ್ಣೂರಲ್ಲಿ ಉಂಟಾಗಿದೆ. ನಾವೆಲ್ಲ ಈಗ ಭಯಭೀತರಾಗಿದ್ದೇವೆ. ಇದರಿಂದ ಪೊಲೀಸ್ ಇಲಾಖೆ ಆದಷ್ಟು ಬೇಗ ಆರೋಪಿಗಳನ್ನು ಬಂಧಿಸಬೇಕಂತ ಕೇಳಿಕೊಳ್ತಾ ಇದ್ದೇನೆ ಅಷ್ಟೇ. ಮೂರು ಮಂದಿ ಇದ್ದರು, ಎರಡು ಬೈಕ್.
ಮೂರು ಮಂದಿ. ನೀವು ನೋಡಿದ್ದೀರಾ?
ನಾನು ನೋಡಿದ್ದೇನೆ.
ಒಂದು ಬೆಳಿಗ್ಗೆ ಒಂದು 3, 3:30 ಹೊತ್ತಿಗೆ ನಮ್ಮ ಬಾಗಿಲಿಗೆ ಯಾರೋ ಬಂದು ತಟ್ಟಿದಾಗೆ ಜೋರು ತಟ್ತಾ ಇದ್ರು. ಬಾಗಿಲು ತೆಗಿ, ಬಾಗಿಲು ತೆಗಿ, ಆರಿಫ್, ಬಾಗಿಲು ತೆಗಿ, ಬಾಗಿಲು ತೆಗಿ, ನನ್ನನ್ನು ಯಾರೋ ಚೂರಿಯಲ್ಲಿ ಅಟ್ಯಾಕ್ ಮಾಡಿದ್ದಾರೆ, ರಕ್ತ ಹೋಗ್ತಾ ಇದೆ, ನನ್ನನ್ನು ಹಾಸ್ಪಿಟಲ್ ಸೇರಿಸಿ ಅಂತ ಬಾಗಿಲು ತಟ್ತಾ ಇದ್ರು. ನಾನು 3, 3:30 ಗಂಟೆ ನಿದ್ರೆದ ಟೈಮಲ್ಲ, ಹಂಗೆ ಈ ಒಂದು ಬಾಗಿಲು ಸೌಂಡ್ ಕೇಳಿ, ಶಬ್ದ ಕೇಳಿ ನಾನು ಹೊರಗಡೆ ಬಂದೆ. ಬಂದು ನೋಡುವಾಗ ಇವನು, ನಾನು ನಿಜವಾಗಿ ನಾನು ಕಿಟಕಿಯಿಂದ ನೋಡುವವನು. ಮತ್ತು ಇವನು ಹೇಳಿದ, ನಾನು ನೌಷಾದ್, ಆರಿಫು, ಬಾಗಿಲು ತೆಗಿ, ನನಗೆ ಚೂರಿಯಿಂದ ಅಟ್ಯಾಕ್ ಮಾಡಿದ್ದಾರೆ, ನನಗೆ ನನ್ನನ್ನು ಹಾಸ್ಪಿಟಲ್ ಸೇರಿಸಿ ಅಂತ ಹೇಳ್ತಾ ಇದ್ದ. ಹಂಗೆ ನಾನು ಡೈರೆಕ್ಟ್ ಬಾಗಿಲು ತೆಗೆದೆ. ತೆಗೆದು ಅವನನ್ನು ಒಳಗಡೆ ಕರ್ಕೊಂಡು ಹೋದೆ. ಒಳಗೆ ಕರ್ಕೊಂಡು ಹೋಗಿ ಒಂದು ನಿಮಿಷ ಆಗುವಾಗ ನಾನು ಕೇಳಿದೆ ಅವನಲ್ಲಿ, ಏನಾಯಿತು, ನನಗೆ ಅಟ್ಯಾಕ್ ಮಾಡಿದ್ದಾರೆ. ಅವನು ಫ್ರಂಟಲ್ಲಿ ಏನು ಒಂದು ರಕ್ತ ಏನಿರಲಿಲ್ಲ. ಮತ್ತು ಒಳಗೆ ಕರ್ಕೊಂಡು ಹೋಗುವಾಗ ನೆಲದಲ್ಲಿ ನೋಡ್ತೇನೆ, ಫುಲ್ಲು ಬ್ಲಡ್ ಇದೆ. ಮತ್ತು ನನ್ನ ತಮ್ಮನನ್ನು ಎಬ್ಬಿಸಿ ಕಾರಲ್ಲಿ ಹಾಕಿ ಒಂದು 5 ನಿಮಿಷದಲ್ಲಿ ನಾವು ಹಾಸ್ಪಿಟಲ್ಗೆ ಮುಟ್ಟಿಸಿದೆವು ನಾವು. ಈಗ ಹುಷಾರಿದ್ದಾನಂತ ಮೆಸೇಜ್ ಅಷ್ಟೇ. ಅಟ್ಯಾಕ್ ಅವನು ಹೇಳ್ತಾ ಇದ್ದ, ಮೂರ್ನಾಲ್ಕು ಜನ ಇದ್ದರು, ಮತ್ತು ನಾನು ಬೊಬ್ಬೆ ಹಾಕುವಾಗ ಓಡಿದ್ರು ಅಂತ ಅವನು ಹೇಳ್ತಾ ಇದ್ದಾನೆ ಸ್ಟೇಟ್ಮೆಂಟ್. ಮತ್ತು ನಾವು ನೋಡಿಲ್ಲ, ನಾವು ಬಾಗಿಲು ತೆರೆಯುವಾಗ ನೋಡಿದೆ, ಹೊರಗಡೆ ನೋಡಿದೆ, ಯಾರೂ ಇರಲಿಲ್ಲ. ಮತ್ತು ಅವನನ್ನು ಅದೇ ಕಾರಲ್ಲಿ ಹಾಕಿ ಹಾಸ್ಪಿಟಲ್ ಕರ್ಕೊಂಡು ಹೋದೆ ನಾವು ಅಷ್ಟೇ.
ನಿನ್ನೆ ಬೆಳಗ್ಗೆ ಸರಿಸುಮಾರು 3:30ಕ್ಕೆ ನಡೆದ ಘಟನೆ. ನನ್ನ ಆತ್ಮ ಸ್ನೇಹಿತ ನೌಷಾದ್ ಒಂದು ವ್ಯಕ್ತಿ ಏನೋ ದಿನಗೂಲಿಗೋಸ್ಕರ ಮಂಗಳೂರಿಗೆ ಮಾರ್ಕೆಟ್ ಹೋಗುವಂಥ ವ್ಯಕ್ತಿಯಲ್ಲಿ 3 ಗಂಟೆ ಒಂದು ಬಸ್ಸಿನ ವ್ಯವಸ್ಥೆ ನೋಡ್ಕೊಂಡು ಬರುವಾಗ ವ್ಯಕ್ತಿಯಲ್ಲಿ ಮೂರು ಜನ ವ್ಯಕ್ತಿ ಬಂದು ಅಟ್ಯಾಕ್ ಮಾಡಿ ಅವರಿಗೆ ಇಂಜುರಿ ಆಗಿದೆ. ಈಗಾಗಲೇ ಮಂಗಳೂರು ನೀಟು ಐಲ್ಯಾಂಡ್ ಹಾಸ್ಪಿಟಲಲ್ಲಿ ಅವರು ಚಿಕಿತ್ಸೆ ಮಾಡ್ತಾ ಇದ್ದಾರೆ. ಕ್ರಿಟಿಕಲ್ ಅಂಶ ಅವರದ್ದು, ತುಂಬ ಲಿವರ್ಗೆ ಎಫೆಕ್ಟ್ ಇದೆ ಅಂತ ಡಾಕ್ಟರ್ ಮಾಹಿತಿ ಬರ್ತಾ ಇದೆ. ಇಂಥ ಘಟನೆಗಳು ನಡೆಯುವಾಗ ಅಮಾಯಕ ದಿನಗೂಲಿ ಒಂದು ಬಡ ಕುಟುಂಬದಲ್ಲಿ ಬಂದಂಥ ವ್ಯಕ್ತಿ ಹುಡುಗ ಈ ಥರ ಅನಾವಶ್ಯವಾಗಿ ನಡ್ಕೊಂಡು ಹೋಗುವಂಥ ಈ ಏನು ಕಾನೂನು ರೀತಿಯ ಈ ಥರ ನೆಗ್ಲೆಕ್ಟ್ ಮಾಡುವಂಥದ್ದು ಇದು ಭಾರಿ ತುಂಬ ನೋವು ತಂದಿದೆ. ಇಂಥ ಅಮಾಯಕರನ್ನು ಇಟ್ಕೊಂಡು ಸೂಕ್ತ ಕ್ರಮ ಕೈಗೊಳ್ಳಬೇಕಂತ ನಾನು ಆಗ್ರಹಿಸ್ತೇನೆ. ಮತ್ತು ಈ ಥರ ಅನೇಕ ಘಟನೆಗಳು ಅಮಾಯಕರಿಗೆ ಬಲಿಪಶು ಆಗ್ತಾ ಇದ್ದಾರೆ. ದಯವಿಟ್ಟು ಪೊಲೀಸ್ ಮತ್ತು ಜಿಲ್ಲಾಡಳಿತ ಹಾಗೂ ನಮ್ಮ ಏನು ಉಸ್ತುವಾರಿ ಸಚಿವರು ಗುಂಡೂರಾವ್ ಇದ್ದಾರೆ, ಅವರ ಇದು ಮುಖಾಂತರ ನಾನು ಅವರಿಗೆ ಮನವಿ ಮಾಡ್ತೇನೆ. ಇಂಥ ಘಟನೆ ಮರುಕಳಿಸದ ಥರ ಮಾಡಬೇಕಂತ ನಾನು ಈ ಕಾನೂನು ಮತ್ತು ಏನು ಪೊಲೀಸ್ ಇಲಾಖೆಗೆ ನಾನು ಈ ಮುಖಾಂತರ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಬೆಳಿಗ್ಗೆ ಸಾಧಾರಣ 3ರಿಂದ 3:30 ಅಂದಾಜಿಗೆ ನಮ್ಮ ಸ್ನೇಹಿತನ ಮನೆಗೆ ಬಾಗಿಲು ಹೊಡೆದ ನೌಶಾದ್ ಅಂತ ಸ್ನೇಹಿತ ಆಗಿದೆ. ಬಾಗಿಲು ತೆಗೆದಾಗ ಅವನು ಹೇಳಿದ, ನನಗೆ ಮೂರು ಜನ, ಮೂರರಿಂದ ನಾಲ್ಕು ಜನ ಚೂರಿ ಹಾಕಿ ಹೋಗಿದ್ದಾರೆ. ಹಾಗೆ ಸ್ನೇಹಿತ ಹೇಳಿದಾಗೆ ಒಂದು ರಕ್ತದ ಹಿಂದುಗಡೆ ರಕ್ತದಲ್ಲಿ ಮುಳುಗಿದ್ದ. ಮತ್ತು ಅವರು ಸೀದಾ ಹಾಸ್ಪಿಟಲ್ ತಗೊಂಡು ಹೋದರು. ಮತ್ತು ಅವನು ಅಂದರೆ ಈ ಇನ್ಸಿಡೆಂಟ್ ಆದ ವ್ಯಕ್ತಿ ಉಂಟಲ್ಲ, ಅವನು ಬೆಳಿಗ್ಗೆ 3, 3:30ಗೆಲ್ಲ ಮಾರ್ಕೆಟಿಗೆ ದಿನ ದುಡಿಲಿಕ್ಕೆ ಹೋಗುವವನು. ಅವನು ತುಂಬ ಅಮಾಯಕನಾಗಿದ್ದಾನೆ. ಅವನಿಗೆ ಯಾವುದೇ ವಿಷಯದಲ್ಲಿ, ಈ ಥರದ ವಿಷಯದಲ್ಲಿ ಅವನಿಗೆ ಗಮನ ಇರುವುದಿಲ್ಲ. ಆದರೂ ಅವನ ಮೇಲೆ ಅಟ್ಯಾಕ್ ಆಗಿದೆ ಅಂದರೆ ಅದು ತುಂಬ ಬೇಸರದ ಸಂಗತಿ. ದಿನ ದುಡಿಲಿಕ್ಕೆ ಹೋಗುದು ಅವನು. ಈ ಥರ ಭಾರಿ ಬೇಜಾರಾಗಿದೆ ನಮಗೆ. ನಮ್ಮ ಊರಿನವನೇ, ನಮ್ಮ ಸ್ನೇಹಿತನೇ ಆಗಿರುತ್ತಾನೆ.